ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಇಲ್ಲಿ ನಾನೇ ಬರೆದ ಕಥೆಗಳನ್ನು ನಾನೇ ವಾಚನ ಮಾಡುತ್ತಿದ್ದೇನೆ. ಕಥೆಗಳು ಇಷ್ಟವಾದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ಹೃದಯ ಬಡಿತ ಇದು ನಿಂದೇನೆ ಭಾಗ 57. ವೈದ್ಯರ ಮಾತು ಕೇಳಿದ್ದ ಋಷಭ್ ಶ್ರೀಯನ್ನ ಮೋಸಗಾರನ ಸಾಲಿನಲ್ಲಿ ನಿಲ್ಲಿಸಿಬಿಟ್ಟ. ಅದೇ ಕೊನೆ. ಮತ್ತೆಂದೂ ಅವನ ಜೊತೆ ಮಾತನಾಡುವ ಸಾಹಸಕ್ಕೆ ಕೈ ಹಾಕಲಿಲ್ಲ ಅವನು. ತನ್ನಣ್ಣ ಒಬ್ಬ ಹೆಣ್ಣಿನ ಮಾನದ ಜೊತೆ ಮೋಸ ಮಾಡಿದ್ದ ಸಹಿಸಲಾಗಲಿಲ್ಲ ಅವನಿಗೆ. ಶ್ರೀ ತಾನಾಗೆ ಫೋನ್ ಮಾಡಿದರೂ ನಿರಾಕರಿಸುತ್ತಾ ಉಳಿದುಬಿಟ್ಟ. ಅಂದು ನೀರಸವಾಗಿಯೇ ಎಚ್ಚರಗೊಂಡಿದ್ದಳು ಚಾರು. ತನ್ನ ದಿನನಿತ್ಯದ ಕೆಲಸ ಮುಗಿಸಿ ಫೋನ್ ಕೈಗೆತ್ತಿಕೊಂಡಳು. ಎಲ್ಲರ ಸ್ಟೇಟಸ್ಗಳಲ್ಲೂ ಅಣ್ಣ ತಂಗಿಯ ಹಾಡು ನೋಡಿದ್ದೇ ಕಣ್ತುಂಬಿಕೊಂಡವಳಿಗೆ ಕಳೆದ ವರ್ಷ ನೆನಪಾಯಿತು. ತಾನು ಏಳುವ ಮುನ್ನವೇ ತನ್ನ ಹಣೆಗೆ ಮುತ್ತಿಟ್ಟು ಏಳಿಸುತ್ತಿದ್ದ ಅಣ್ಣ. ತನ್ನ ಜೊತೆ ಮಾತಿಗೊಮ್ಮೆಯಾದರೂ ಜಗಳ ಆಡಿದರೂ ತನ್ನ ಪ್ರೀತಿ ಮಾಡುತ್ತಿದ್ದ ಅಣ್ಣ. ತಾನು ನಡೆಯುವಾಗ ಎಡವಿದರೂ ನಾಜೂಕಾಗಿ ಸಂಭಾಳಿಸುತ್ತಿದ್ದ ಅಣ್ಣ. ತರಲೆಯ ಜೊತೆಗೆ ಪ್ರೀತಿ ತೋರುತ್ತಿದ್ದ ಅಣ್ಣ. ಇಬ್ಬರೂ ನೆನಪಾಗಿದ್ದೇ ದುಃಖ ಒತ್ತರಿಸಿ ಬಂದಿತ್ತವಳಿಗೆ. ಇಬ್ಬರು ಅಣ್ಣಂದಿರು ಇದ್ದರೂ ಅವಳೀಗ ಒಂಟಿ. ತಕ್ಷಣ ಕಣ್ಣೀರೊರೆಸಿಕೊಂಡು, ನನ್ನ ಅಣ್ಣಂದಿರು ಯಾವಾಗಲೂ ಚೆನ್ನಾಗಿ ಇರಬೇಕು. ಅವರಿಗೆ ಶ್ರೀರಕ್ಷೆ ರಕ್ಷಾಬಂಧನ. ಅದನ್ನು ತಂಗಿಯಾಗಿ ನಾನೇ ಕಟ್ಟಬೇಕು. ಅವರು ಬೈಯಬಹುದಷ್ಟೆ, ಆದರೆ ಅವರ ರಕ್ಷೆ ನನ್ನ ಜವಾಬ್ದಾರಿ. ಅವರಿಗೆ ರಕ್ಷಾಬಂಧನ ಕಟ್ಟದಿದ್ದರೆ ನಾನು ಅವರ ತಂಗಿಯಾಗಿ ಬದುಕಿದ್ದು ವ್ಯರ್ಥ ಎಂದು ತನ್ನ ಪರ್ಸ್ ತೆಗೆದುಕೊಂಡು ಬೇಗ ಬೇಗ ನಡೆದಳು. ಚಾರು, ತಿಂಡಿ ತಿಂದು ಹೋಗು ಎಂದು ಅವಳ ಅಡ್ಡಗಟ್ಟಿ ನುಡಿದ. ನನಗೆ ಗೊತ್ತಿದೆ ಮಿಸ್ಟರ್ ಶ್ರೀ ಎಂದು ಹೊರಟವಳ ಕೈ ಹಿಡಿದು, ಮಗು ಯಾರದಾದರೇನು, ಅದು ಜೀವ ತಾನೆ, ಅದನ್ನು ಚೆನ್ನಾಗಿ ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ, ತಿಂಡಿ ತಿನ್ನು ಎಂದಾಗ ವ್ಯಂಗ್ಯ ನೋಟ ಇಟ್ಟು ಅಲ್ಲಿಂದ ಜಾರಿಕೊಂಡಳು. ಅವಳು ಹೋದತ್ತ ನೋಡಿದವನ ಮುಖ ಚಿಕ್ಕದಾಯಿತು. ಹೇಗಾದರೂ ಮಾಡಿ ಅವಳ ಪ್ರೀತಿ ಪಡೆಯೋಣ ಎಂದುಕೊಂಡವನ ಆಸೆ ಆಸೆಯಾಗಿಯೇ ಉಳಿದಿತ್ತು. ಮಗುವ ಬಗ್ಗೆ ತಿಳಿಯಲು ಸಾಕಷ್ಟು ಪ್ರಯತ್ನ ಮಾಡಿದನಾದರೂ ಅವನ ಕೈಗೆ ನರ್ಮದಾ ಸಿಗಲೇ ಇಲ್ಲ. ಫ್ಯಾಮಿಲಿ ಟ್ರಿಪ್ ಎಂಬ ನೆಪಕೊಟ್ಟು ತಿಂಗಳು ರಜೆಯಲ್ಲಿದ್ದಾರೆ ಎಂದು ನಾಟಕವಾಡಿದ್ದರು. ಅಂದು ತನ್ನ ಸ್ಟಾಫ್ ರೂಮ್ನಲ್ಲಿ ಕುಳಿತು ಏನೋ ಯೋಚಿಸುತ್ತಿದ್ದ ರಿಷಿ. ಅನಾಮಿಕ ಬಗ್ಗೆ ಮಾಹಿತಿ ಕಲೆ ಹಾಕಲು ನೋಡಿ ಸೋತಿದ್ದ. ಅವನನ್ನ ಎಚ್ಚರಿಸಿದ್ದು ಅವನ ಫೋನ್. ಮತ್ತದೇ ಅನಾಮಿಕನ ಕರೆ. ಏನು ನಿರ್ಧಾರ ಮಾಡಿದೆ ಸೂರ್ಯ ಎಂಬ ಧ್ವನಿ ಕೇಳಿದ್ದೇ ಕೋಪ ಬಂದರೂ ತಡೆದು ಅಲ್ಲಿಂದ ಎದ್ದು ಹೊರಬಂದವ, ಏನೂ ಇಲ್ಲ. ನಾನು ಎರಡನ್ನೂ ಆಯ್ಕೆ ಮಾಡಲ್ಲ. ನೀನು ನಿಜವಾದ ಗಂಡಸೇ ಆಗಿದ್ರೆ ನನ್ನೆದುರು ಬಾರೋ ಎಂದು ಕೋಪದಿ ನುಡಿದ ರಿಷಿ. ಅದೆಲ್ಲ ಬೇಡಪ್ಪ, ನಾನು ಗಂಡಸಲ್ಲ. ನೀನು ಗಂಡಸು ತಾನೆ, ನಾನು ಯಾರು ಅಂತ ಕಂಡುಹಿಡಿ. ಬೇಡವಾ? ನಾನು ಹೇಳಿದ್ದು ಮಾಡು. ಆಗಲೇ ವಾರದ ಮೇಲಾಗಿದೆ. ಇನ್ನೇನು 3 ದಿನ ಸಮಯ ಕೊಡ್ತೀನಿ, ನೀನೇ ಯೋಚನೆ ಮಾಡು ಎಂದು ನಕ್ಕವ ಕರೆ ತುಂಡರಿಸಿದ್ದ.
ರಿಷಿ ಇನ್ನೇನು ಅಲ್ಲಿಂದ ಹೊರಡಬೇಕು. ಅಲ್ಲಿ ಕಿವಿಗೆ ಬಿದ್ದ ಮಾತುಗಳ ಕೇಳಿ ತಟಸ್ಥನಾದವ ಅವನ ಕಿವಿಯಲ್ಲಿ ಕೇಳುತ್ತಿರುವುದು ನಿಜವೋ ಸುಳ್ಳೋ ಎಂದು ಅವನೇ ಅರಿಯದಾದ. ತಕ್ಷಣ ಅಲ್ಲಿ ಬಗ್ಗಿ ನೋಡಿ ತಾನು ಕೇಳಿದ್ದು ಖಚಿತಪಡಿಸಿಕೊಂಡವನ ಕೋಪ, ಅಸಹಾಯಕತೆ ಮಿತಿ ಮೀರಿತ್ತು. ಅದೇ ಕೋಪದಿ ಬೈಕ್ ಬಳಿ ಬಂದವನ ಕಣ್ಣ ಮುಂದೆ ಅವನ ವಂಡರ್ ನಿಂತಿದ್ದಳು. ತಂಗಿಯ ನೋಡಿದವನಿಗೆ ಮನಕ್ಕೆ ಹಾಲೆರೆದರೂ ಅವಳು ಅಂದ ಮಾತುಗಳು ನೆನಪಾದಾಗ ಮುಷ್ಟಿ ತಾನಾಗೇ ಬಿಗಿಯಿತು. ತನ್ನಷ್ಟಕ್ಕೆ ತಾನು ಹೋಗಿ ಬೈಕ್ ಏರಿದ. ಅಣ್ಣಾ ಹೇಗಿದ್ದೀಯಾ ಎಂದು ಅವನ ಕೈ ಹಿಡಿದಳು. ಬದುಕಿದೀನಿ ಎಂದು ಕೈ ಕೊಸರಿಕೊಂಡ. ಬಿಡ್ತು ಅನ್ನೋ ಅಣ್ಣ, ಅಂಥ ಮಾತೆಲ್ಲ ಆಡಬಾರ್ದು, ಇವತ್ತೇನು ದಿನ ಗೊತ್ತಾ ಎಂದು ಖುಷಿಯಿಂದ ನುಡಿದಳು. ಅವನೇನೂ ಮಾತನಾಡದೆ ಬೈಕ್ ಕೀ ಚುಚ್ಚಿದ. ಅಣ್ಣ ಇವತ್ತು ರಕ್ಷಾಬಂಧನ ಹಬ್ಬ ಅಣ್ಣ ಎಂದು ರಾಖಿಯನ್ನ ಅವನೆದುರು ಹಿಡಿಯಲು ತನ್ನ ತಂಗಿ ಈ ದಿನವ ನೆನಪಿಟ್ಟುಕೊಂಡು ಬಂದದ್ದು ನೋಡಿ ಖುಷಿಪಟ್ಟವ ಒಡನೆಯೇ ಕೋಪದ ಸೋಗು ಹಾಕಿ. ಇದನ್ನ ಕಟ್ಟಿ ಹಣ ವಸೂಲು ಮಾಡಲು ಬಂದ್ಯಾ ಎಂದು ಮಾತಲ್ಲೇ ಚುಚ್ಚಿದ. ಅವನ ಮಾತಿನಿಂದ ನೋವಾದರೂ ನಗುತ್ತಾ ಇವತ್ತು ನಾನು ಇದನ್ನ ಕಟ್ಟಲೇಬೇಕು ಎಂದು ಅವನ ಕೈ ಹಿಡಿದಳು. ತಕ್ಷಣ ಹಿಂತೆಗೆದುಕೊಂಡ. ಅಣ್ಣ ಪ್ಲೀಸ್ ಕಣೋ, ಈ ರಕ್ಷಾಬಂಧನ ಕಟ್ಟಿಬಿಟ್ಟು ಹೋಗ್ತೀನಿ ಎಂದು ಬೇಡಿದಳು ಚಾರು ತನ್ನಣ್ಣನ. ಬೇಡ ಅಂತ ಹೇಳಿಲ್ವಾ ಮಿಸಸ್ ಚತುರ್ವಿ ಎಂದವನ ಬಾಯಿಯಿಂದ ಮೊದಲ ಬಾರಿ ಅವಳ ಹೆಸರು ಪೂರ್ತಿಯಾಗಿ ಬಂದಿದೆ. ಅಣ್ಣ ಪ್ಲೀಸ್ ನೀನೇನಾದರೂ ಮಾಡು, ನಾನು ಕಟ್ಟಲೇಬೇಕು ಎಂದು ಅವನ ಕೈಗೆ ಬಲವಂತವಾಗಿ ರಕ್ಷಾಬಂಧನ ಕಟ್ಟಿದಳು. ಅದುವರೆಗೂ ಇದ್ದ ಕೋಪವ ಒಟ್ಟುಗೂಡಿಸಿ ಚಾರುವಿನ ಮೇಲೆ ಮೊದಲ ಬಾರಿ ಕೈ ಮಾಡಿದ್ದ ಅವಳ ಅಣ್ಣ. ಅಣ್ಣಾ ಎಂದು ಅವಳು ತನ್ನ ಕೆನ್ನೆಯ ಮೇಲೆ ಕೈ ಇಟ್ಟುಕೊಂಡು ಅವನನ್ನೇ ನೋಡಿದಳು. ಅವನು ತನ್ನ ಕೈಯನ್ನೊಮ್ಮೆ ನೋಡಿಕೊಂಡ. ಅಣ್ಣ ರಕ್ಷಾಬಂಧನ ಕಟ್ಟೋದಕ್ಕೆ ಬಂದಿದ್ದು ನನ್ನ ತಪ್ಪಾ? ನನ್ನ ವಂಡರ್ ನನ್ನ ವಂಡರ್ ಅಂತಿದ್ದೆ ಅಲ್ಲ ಅಣ್ಣ, ನಿನ್ನ ವಂಡರ್ ಮೇಲಿನ ನಂಬಿಕೆ ಯಾರೋ ಮೂರನೆಯವರ ಮಾತಿಗೆ ಕಳೆದು ಹೋಯ್ತಾ? ಅಂದು ಏನು ಹೇಳಿದ್ದೆ ಅಣ್ಣ, ನಿನ್ನ ಮೇಲೆ ಕೈ ಮಾಡಿದ ದಿನ ನಾನು ಮನುಷ್ಯ ಆಗಿರಲ್ಲ ಅಂತ. ಅಂಥ ದೊಡ್ಡ ತಪ್ಪೇನಣ್ಣ ನಾನು ಮಾಡಿದ್ದು? ಒಬ್ಬ ತಂಗಿಯಾಗಿ ನಿನಗೆ ರಕ್ಷಾಕವಚ ಕಟ್ಟೋಕೆ ಬಂದಿದ್ದಕ್ಕೆ ನನಗೆ ಸರಿಯಾದ ಉಡುಗೊರೆ ಕೊಟ್ಟೆ. ಬರ್ತೀನಿ ಅಣ್ಣ, ಸಾಯೋವರೆಗೂ ಈ ಉಡುಗೊರೆಯನ್ನ ನಾನು ಮರೆಯೋದಿಲ್ಲ ಎಂದು ನುಡಿದವಳ ಕಣ್ಣಿಂದ ಎಡಬೆಡನೆ ನೀರು ಜಾರುತ್ತಿತ್ತು. ಬಾಯ್ ಅಣ್ಣ, ಇನ್ಯಾವತ್ತೂ ನಿಂಗೆ ಈ ಮುಖ ತೋರಿಸಲ್ಲ. ನಿಂಗೆ ನಾನು ಸ್ವಂತ ತಂಗಿ ಆಗದೇ ಇರಬಹುದು, ಆದರೆ ಯಾವತ್ತೂ ನೀನು ಇಲ್ಲಿ ಇದೀಯ ಅಣ್ಣ. ನಾನು ಸತ್ತರೆ ಪ್ಲೀಸ್ ಆಗಲಾದರೂ ಒಂದು ಹಿಡಿ ಮಣ್ಣ ಹಾಕು ಎಂದು ತನ್ನ ಎದೆ ಮುಟ್ಟಿ ತೋರಿ ಅಲ್ಲಿಂದ ನಡೆದಳು. ಬೈಕ್ ಸ್ಟಾರ್ಟ್ ಮಾಡಿ ಮುಂದೆ ಚಲಿಸಿದವನ ಕಣ್ಣುಗಳು ಪದೇ ಪದೇ ತುಂಬಿ ಬರುತ್ತಿವೆ. ಕಣ್ಣೀರ ಒರೆಸಿದಷ್ಟು ಮತ್ತೆ ಭರ್ತಿಯಾಗುತ್ತಿವೆ.
ನನ್ನ ವಂಡರ್ಗೆ ನಾನು ಹೊಡೆದುಬಿಟ್ಟೆ. ನನ್ನ ವಂಡರ್ ಮೇಲೆ ನಾನು ಕೈ ಮಾಡಿಬಿಟ್ಟೆ. ಅವಳು ಏನು ಕೇಳಿದ್ದು? ರಕ್ಷಾಬಂಧನ ಕಟ್ಟೋಕೆ ಅಲ್ವಾ? ತಂಗಿ ಆಸೆ ಈಡೇರಿಸದೆ ಅವಳನ್ನ ಅಳುಹಿಸಿಬಿಟ್ಟೆ. ಯಾವುದೋ ಕೋಪವ ಅವಳ ಮೇಲೆ ಹಾಕಿಬಿಟ್ಟೆ ಎಂದು ರೋದಿಸುತ್ತಾ ಬೈಕ್ ಚಲಾಯಿಸುತ್ತಿದ್ದವನ ನೋವು ಯಾರಿಗೂ ತಿಳಿಯಲಿಲ್ಲ. ಇಲ್ಲ, ಈ ಕೈ ಇರಬಾರದು. ನನ್ನ ವಂಡರ್ಗೆ ಹೊಡೆದ ಈ ಕೈ ಇರಬಾರದು ಎಂದು ಆವೇಶಕ್ಕೆ ಒಳಗಾದವ ಏನೇನೋ ಬಡಬಡಿಸುತ್ತಾ ಕಣ್ಣೀರು ತುಂಬಿಕೊಂಡಾಗ ಎದುರಿದ್ದ ಲಾರಿ ಕಾಣದಾಗಿತ್ತು. ನಿಮಿಷಗಳಲ್ಲಿ ಅನಾಹುತ ಘಟಿಸಿಹೋಗಿತ್ತು. ಎದುರು ಬರುತ್ತಿದ್ದ ಲಾರಿಗೆ ತಾನೇ ಹೋಗಿ ಗುದ್ದಿದ್ದ ರಿಷಿ ರಕ್ತದ ಮಡುವಲ್ಲಿ ಬಿದ್ದಿದ್ದ. ತಲೆಗೆ ಬಲವಾದ ಪೆಟ್ಟು ಬಿದ್ದು ಹಿಂದಲೆಯಿಂದ ರಕ್ತದ ಕೋಡಿ ಹರಿಯುತ್ತಿತ್ತು. ಈಗಷ್ಟೇ ಬೈದುಕೊಂಡ ಬಲಗೈ ಲಾರಿ ಚಕ್ರದಡಿಗೆ ಸಿಲುಕಿತ್ತು. ಆದರೆ ತಂಗಿ ಕಟ್ಟಿದ ರಕ್ಷಾಕವಚದ ಪರಿಣಾಮವೇನೋ ಲಾರಿ ಅವನ ಮೈಮೇಲೆ ಹರಿಯದೆ ಪಕ್ಕಕ್ಕೆ ಹೋಗಿತ್ತು. ರಸ್ತೆಯ ಮಧ್ಯದಲ್ಲಿ ಪ್ರಜ್ಞಾಹೀನವಾಗಿ ಬಿದ್ದಿದ್ದ ರಿಷಿ. ತನ್ನಣ್ಣ ಕೊಟ್ಟ ಉಡುಗೊರೆಯಿಂದ ಬಹಳ ನೊಂದಿದ್ದಳು ಚಾರು. ತಾನು ಮಾಡಿದ ಯಾವ ಮೋಸಕ್ಕಾಗಿ ಈ ನೋವು ಎಂದು ಅವಳಿಗೆ ತಿಳಿದಿಲ್ಲ. ತಕ್ಷಣ ಕಣ್ಣೊರೆಸಿಕೊಂಡು ಅಟ್ಲೀಸ್ಟ್ ಚಿರುಗಾದ್ರೂ ಕಟ್ತೀನಿ, ಅವನಾದ್ರೂ ಬೈಯಲ್ಲ ಎಂದು ಆಟೋ ಹಿಡಿದು ಕೋರ್ಟ್ ಬಳಿ ಬಂದಳು. ಅವನು ಅದ್ಯಾರ ಜೊತೆಗೋ ಮಾತನಾಡುತ್ತಾ ನಿಂತಿದ್ದ. ಚಿರು ಎಂದಳು ಅವನ ಹಿಂದೆ ನಿಂತು. ಏನಾಗ್ಬೇಕಿತ್ತು ಎಂದು ನುಡಿದ ಅವಳ ಪರಿಚಯವೇ ಇಲ್ಲವೇನೋ ಎಂಬಂತೆ. ಚಿರು, ಇವತ್ತು ರಕ್ಷಾಬಂಧನ ಹಬ್ಬ ಎಂದು ರಾಖಿ ತೋರಿ ನುಡಿದಳು. ಓಹ್, ಅದಕ್ಕೆ ಎಂದು ಸಹಜವಾಗಿ ಕೇಳಿದಾಗ, ಅದಕ್ಕೆ ಅಂದ್ರೆ ಕಟ್ಟಿ ಹೋಗ್ತೀನಿ, ಕೈ ಕೊಡು ಎಂದು ಅವನ ಕೈಗಾಗಿ ಕೈ ಚಾಚಿದಳು. ಏನೂ ಬೇಕಾಗಿಲ್ಲ, ಇಲ್ಲಿ ವ್ಯವಹಾರ ಮಾತನಾಡಿದ್ರೆ ಸಾಕು. ನಾನು ಇಲ್ಲಿ ಲಾಯರ್, ಏನಾದ್ರೂ ಕೇಸ್ ಇದ್ರೆ ಹೇಳಿ, ಇಲ್ಲ ಹೊರಡಿ ಎಂದು ನಿಷ್ಠುರವಾಗಿ ಮಾತನಾಡಿದ. ಸರಿ, ಕೇಸ್ ಇದೆ ಎಂದು ಕಣ್ಣೊರೆಸಿಕೊಂಡಳು. ಏನು? ನಾನು ಕ್ರಿಮಿನಲ್ ಲಾಯರ್, ಅಂತಹ ಕೇಸ್ನಷ್ಟೇ ತಗೊಳ್ಳೋದು ಎಂದಾಗ ಒಂದು ನಿರ್ಜೀವವಾದ ನಗೆ ಕೊಟ್ಟು. ನನ್ನ ಗಂಡ ನನಗೆ ಮೋಸ ಮಾಡಿ ಮದುವೆ ಆದ. ನನ್ನ ತವರಿನವರು ನನ್ನ ನಂಬದೆ ಮನೆಯಿಂದ ಹೊರಹಾಕಿದರು. ಯಾವುದೋ ಅಶರೀರ ಸಾಕ್ಷಿಗೆ ಬೆಲೆ ಕೊಟ್ಟು ನನ್ನ ಮನಸ್ಸಿಂದಾನೂ ತೆಗೆದು ಹಾಕಿದ್ರು ಎಂದು ಹೇಳುವಾಗ ಅವನ ಮನಸ್ಸಿಗೂ ನೋವಾದರೂ ಸಹಿಸಿಕೊಂಡು, ಎಮೋಷನಲ್ ಬ್ಲಾಕ್ಮೇಲ್ ಮಾಡ್ತಿದ್ದೀರಾ ಎಂದ ಅಸಹನೆಯಲ್ಲಿ ಹಣೆ ತೀಡಿಕೊಂಡು. ಚಿರು, ಪ್ಲೀಸ್ ನನ್ನ ಮಾತು ಕೇಳು ಎಂದು ಅವಳು ಹೇಳುವ ಮುನ್ನವೇ ಫೋನ್ ರಿಂಗಣಿಸಿದಾಗ ಫೋನ್ ತೆಗೆದುಕೊಂಡವ ಅತ್ತಲಿಂದ ಬಂದ ಸುದ್ದಿ ಕೇಳಿ ಅಣ್ಣಾ ಎಂದು ಕೂಗಿಕೊಂಡ. ಏನಾಯಿತು ಚಿರು ಎಂದು ಚಾರು ಆತಂಕಪಟ್ಟಾಗ ಅಣ್ಣ, ಅಣ್ಣ ಆಕ್ಸಿಡೆಂಟ್ ಎಂದು ತಡವಡಿಸಿದ. ಅವನು ಹೇಳುತ್ತಿರುವುದು ರಿಷಿಗೆ ಎಂದು ತಿಳಿದವಳಿಗೆ ಆಘಾತವಾಗಿತ್ತು. ತನ್ನಣ್ಣನ ಗಂಟೆಯ ಮುಂಚೆ ನೋಡಿದ್ದು ನೆನೆದವಳಿಗೆ ಕಣ್ಣ ಮುಂದೆ ಕತ್ತಲಿಟ್ಟಂತಾಗಿ ಬಿದ್ದುಬಿಟ್ಟಳು. ನೆಲಕ್ಕೆ ಬೀಳುವವಳ ತನ್ನ ತೋಳಲ್ಲಿ ತೆಗೆದುಕೊಂಡವ ತನ್ನ ಕಾರಲ್ಲಿ ಕೂರಿಸಿ, ಚಾರು, ಚಾರು ಕಣ್ಬಿಡು ಎಂದು ಕೆನ್ನೆ ತಟ್ಟಿದ.
ಚಾರು ಎಂದವ ಅಲ್ಲೊಬ್ಬರು ತಂದುಕೊಟ್ಟ ನೀರನ್ನ ಮುಖಕ್ಕೆರಚಿದಾಗ ಎಚ್ಚರಗೊಂಡಳು. ಅಣ್ಣ, ಅಣ್ಣ, ನಾನವನನ್ನು ನೋಡಬೇಕು, ಪ್ಲೀಸ್ ನನ್ನ ಕರೆದುಕೊಂಡು ಹೋಗು ಎಂದು ಬಡಬಡಿಸುತ್ತಾ ಕೈ ಮುಗಿದಳು. ಸರಿ, ಅಳಬೇಡ ಎಂದವ ವೇಗವಾಗಿ ಕಾರ್ ಓಡಿಸಿದ. ನಾನೇ ಅಣ್ಣನಿಗೆ ಆಕ್ಸಿಡೆಂಟ್ ಆಗೋಕೆ ಕಾರಣ. ನಾನು ಅವನನ್ನ ಮಾತನಾಡಿಸದೇ ಇದ್ದಿದ್ರೆ ಅವನು ನಿಧಾನವಾಗಿ ಹೋಗ್ತಿದ್ದ. ಬಲವಂತವಾಗಿ ಅವನಿಗೆ ರಕ್ಷಾಬಂಧನ ಕಟ್ಟೋಕೆ ಹೋಗಿದ್ದೇ ಇದಕ್ಕೆ ಕಾರಣ ಎಂದು ಹಣೆ ಚಚ್ಚಿಕೊಂಡು ಅಳುತ್ತಿದ್ದಳು ಚಾರು. ಅವಳನ್ನ ಸಮಾಧಾನಿಸುವ ಪರಿ ಅವನಿಗೆ ತಿಳಿದಿಲ್ಲ. ಚಾರು, ಕಾಮ್ ಡೌನ್, ಅಣ್ಣನಿಗೆ ಏನೂ ಆಗಲ್ಲ, ಎಲ್ಲದಕ್ಕೂ ನಿನ್ನನ್ನೇ ಹೊಣೆ ಮಾಡ್ಕೋಬೇಡ ಎಂದವನ ಮಾತು ಮುಗಿಯುವ ಮುನ್ನವೇ ಹಿಂದಿನಿಂದ ಲಾರಿಯೊಂದು ಬೇಕೆಂದೇ ಗುದ್ದಿತ್ತು. ಸೀಟ್ ಬೆಲ್ಟ್ ಹಾಕಿದ್ದ ಚಿರು ಮುಂದೆ ವಾಲಿ ಹಿಂದೆ ಬಂದರೆ ಅಳುವ ಭರದಲ್ಲಿ ತನ್ನನ್ನೇ ತಾನು ಮರೆತಿದ್ದ ತಲೆ ಡ್ಯಾಶ್ ಬೋರ್ಡ್ಗೆ ಹೊಡೆದು ನಿಮಿಷಗಳಲ್ಲಿ ಅವಳ ಹಣೆಯಿಂದ ರಕ್ತ ಚಿಮ್ಮಿತ್ತು. ಚಾರು ಎಂದು ಚಿರು ಕೂಗಿದರೆ ಅಣ್ಣನಿಗೆ ಸಾರಿ ಕೇಳು ಎಂದು ಚಡಪಡಿಸಿ ನುಡಿದು ಪ್ರಜ್ಞೆ ತಪ್ಪಿದಳು ಚಾರು. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ.